ನಮಸ್ಕಾರ ಬಂಧುಗಳೇ, ಇವತ್ತ ಲೈವ್ ಬರ್ಲಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಈಗ ನಾರಾಯಣಪುರ ಎಡದಂಡೆ ಬಲದಂಡೆ ಕಾಲುವೆಗೆ ನೀರು ಬಿಟ್ಟು ಸುಮಾರು ಎರಡು ಮೂರು ದಿನ ಆಯ್ತು. ಆದರೆ ಇಲ್ಲಿ ನಮ್ಮ ಮಲ್ಲಾಬಾದ್ ಏತ್ ನೀರಾವರಿ ಕಾಲುವೆಗೆ ನೀರು ಬಿಡ್ತಾ ಇರಲಿಲ್ಲ. ಇಲ್ಲಿ ಸಜ್ಜಿ ಆಯ್ತು, ಶೇಂಗಾ, ಜೋಳ ಎಲ್ಲಷ್ಟಿಗೆ ಕೊನೆ ಹಂತದಾಗ ಬಂದವ. ಆ ಉದ್ದೇಶ ಸಲಿಂದ ನೀರು ಎರಡು ದಿನ ಆಯ್ತು ಬಿಡು ಬಿಡು ಅಂತ ಹೇಳಿ ಕೇಳಕತ್ತಿದ್ದೆವು, ಆದ್ರೆ ಬಿಡಲಾಗಿದ್ರು. ಈಗ ನಾವು ಅಲ್ಲಿ ಬೆಂಗಳೂರು ಅಂದ್ರೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಪಾಟೀಲ್ ಅಣ್ಣನವರು ಬೆಂಗಳೂರು ಲಕ್ಷ ನಮ್ಗೆ ನೀರು ಇಲ್ಲಿ ತನಕ ತರ್ಸಾರ. ನಾವು ಇಲ್ಲೇ ನಮ್ಮ ಹೊಲಗಳಿಗೆ ಏನಪ್ಪ ಅಂತಂದ್ರೆ ನಮ್ಮಂತ ಮಾಡಿಲ್ಲ. ಅವ್ರು ಅಲ್ಲಿ ಬೆಂಗಳೂರು ಲಕ್ಷ ಇಲ್ಲಿ ತನಕ ತರ್ಸಾರ ಅಂದ್ಮ್ಯಾಗ ನಾವು ಇಲ್ಲೇ ನಮ್ಮ ಜಮೀನಿಗೆ ಒಯ್ತೀವಿ ಅಂತೇಳಿ ಶಬ್ದ ಮಾಡಿಕೆ ಇವತ್ತು ಕಾಲುವೆಗೆ ನೀರು ಹರಿಸಿವಿ. ಎಲ್ಲರ ಎಲ್ಲ ರೈತರು ಖುಷಿದಿಂದ ಈಗ ಅವ್ರವ್ರ ಜಮೀನಿಗೆ ನೀರು ಬಿಟ್ಕೊಳಕ್ ಹೋಗ್ಲಕತ್ತಾರ. ಈ ನೀರು ಬರ್ಲಕ್ಕ ಕಾರಣಕರ್ತರಾದಂಥ ನಮ್ಮ ಲಕ್ಷ್ಮಿ ಲಕ್ಷ್ಮೀಕಾಂತ್ ಪಾಟೀಲ್ ಅಣ್ಣನವ್ರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ರೈತರ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೀವಿ. ನಮಸ್ಕಾರ.